ನಮಸ್ಕಾರ. I am standing in front of Karnataka Lokayukta. Karnataka Lokayukta ಮುಂದೆ ನಿಂತ್ಕೊಂಡು, ಇದು ಜಸ್ಟ್ ಕರ್ನಾಟಕ ಲೋಕಾಯುಕ್ತ ಮುಂದೆ ನಿಂತ್ಕೊಂಡು just giving A live. ನಾನು ಧರ್ಮಸ್ಥಳ ವಿಚಾರದಲ್ಲಿ ಧ್ವನಿ ಎತ್ತಿದ್ದು ಕರ್ನಾಟಕ ಪೊಲೀಸವ್ರಿಗೆ ಮೆಣಸಿನ್ಕಾಯಿ ಇಟ್ಕೊಂಡಂಗಾಗಿ. ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ ನಮಸ್ಕಾರ, thank you. ನಾನು ಧರ್ಮಸ್ಥಳದ ವಿಚಾರದಲ್ಲಿ ಧ್ವನಿ ಎತ್ತದಕ್ಕೆ ಕರ್ನಾಟಕ ಪೊಲೀಸವರು ಎಂಟೈರ್ ಗ್ಯಾಂಗ್ ಸೇರ್ಕೊಂಡು ನಮ್ಮ ಬೆಂಗಳೂರಿನ ನಾರ್ತ್ ಈಸ್ಟ್ DCP Sajith VJ, 2018 KPSC appointed, 2022 IPS promotion. ಈ ವ್ಯಕ್ತಿಯ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜು, ಆಮೇಲೆ PSI Lakshmikanta, PSI Anila, PSI Dundappa, ಇವರುಗಳೆಲ್ಲ ಸೇರ್ಕೊಂಡು ಏನಂತಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ಯಾರೋ ದೊಡ್ಡವರಿಂದ 1000 ಕೋಟಿ ರೂಪಾಯಿ ಆಫರ್ ಇದೆಯಂತೆ. ನಾನು ನನ್ನ ಪರವಾಗಿ ಇಸ್ಕೊಂತೀವಿ, ನೀವು ಬಾಯಿ ಮುಚ್ಚಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಸುಳ್ಳು ಕೇಸುಗಳನ್ನ ಹಾಕುವಂತ DK Shivakumar ಹೇಳೋರೆ ಅಂತ ನನಗೆ ಸಾಕಷ್ಟು ದಿನಗಳಿಂದ ಮಾತುಕತೆ ನಡೀತಾ ಇತ್ತು. ನನಗೆ ಕೊನೆಗೆ ಈ DCP Sajith Muthuraj, Sajith DCP north East Sajitha Muthuraja Kodigehalli inspector 1000 ಕೋಟಿ ರೂಪಾಯಿ ಧರ್ಮಸ್ಥಳದಲ್ಲಿ ನನ್ನ ಹೆಸರಲ್ಲಿ ಇಸ್ಕೊಂತಾರಂತೆ, ನಾನು ಧ್ವನಿ ಮಾಡೋದು ನಿಲ್ಲಿಸ್ಬೇಕಂತೆ. ಯಾವ ಸೀಮೆ ನ್ಯಾಯ ನನಗಂತೂ ಗೊತ್ತಾಗಿಲ್ಲ. ಇವನೇ DCP north East ಸಜಿತಾನೇನೆ, ಅವನು ಒಕ್ಕಲಿಗ ಅಂತೆ, DK Shivakumar ಒಕ್ಕಲಿಗರು, ಅವರೇ ಹಾಕ್ಕೊಟ್ರೋದು ನನಗೆ ಇಲ್ಲಿ ಪೋಸ್ಟಿಂಗು, ನೀವು ಬಾಯಿ ಮುಚ್ಚಬೇಕು, ಮಾಧ್ಯಮಕ್ಕೆ ಮಾಹಿತಿ ಕೊಡಬಾರ್ದು, ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು. ನಾನು ಏನಕ್ಕೆ 1000 ಕೋಟಿ ಏನಾರ ಮಾಡ್ತೀರಾ ಅಂತಂದ್ರೆ 2018 ಅಪಾಯಿಂಟ್ಮೆಂಟ್ ಅಂತ ಅವ್ನು ಸಜಿತ್, ಏನೋ KPSC ಇಂದ DYSP appointed, 4 ವರ್ಷದಲ್ಲಿ IPS promotion ತಗೊಂಡಿದ್ದಾನೆ. ಸೊ ಅಲ್ಲೇನೋ IPS ಪ್ರಮೋಷನ್ಗೆ 50 ಕೋಟಿ ಕೊಟ್ಟೆ ಅಂತೇನೋ ಹೇಳ್ತಾ ಹೇಳಿ, ಅದಕ್ಕೆ ನನ್ಗೆ ದುಡ್ಡು ಬೇಕು, ನೀವು ಮಾತಾಡಬಾರ್ದು ಅಂತ ಹೇಳಿ ನನ್ನ ಮೇಲೆ ಒಂದಷ್ಟು ಸುಳ್ಳು FIR ಗಳನ್ನ ಮಾಡಿ ಈ ಇವನೇ ಯಾರೋ DK Shivakumar ಹತ್ರನೇ ಹಾಕ್ಸ್ಕೊಂಡ್ ಬಂದೆ ನಾನು DCP ಆಗಿ ಅಂತ ಹೇಳಿ, ಅವನು ಮುತ್ತುರಾಜು ಅವನಿಗೆ ಸಪೋರ್ಟು, ಈ ಕೊಡಗೇಳಿ ಇನ್ಸ್ಪೆಕ್ಟರ್ ಒಂದು 4 ಜನ PSIಗಳು ಸೇರ್ಕೊಂಡು ನಮ್ಮ ಮೇಲೆ ಕಾನೂನಿನ ಒತ್ತಡ, ಒಬ್ಬ ಅಡ್ವೊಕೇಟ್ ಮೇಲೆ ಕಾನೂನು ಮೇಲೆ ಒತ್ತಡ, ನಮ್ಮ ಮೇಲೆ ಸುಳ್ಳು FIR. ಮಾತೆತ್ತಿದ್ರೆ ಇವನು ಯಾರೋ ಮಹೇಶ್ ತಿಮರೋಡಿ ತರ ಗಡಿಪಾರ್ ಮಾಡಿಸ್ತೀವಿ, ರೌಡಿ ಶೀಟರ್ ಓಪನ್ ಮಾಡಿಸ್ತೀವಿ. I being an officer of the court, ಒಬ್ಬ ಅಡ್ವೊಕೇಟ್ಗೆ ಧಮಕಿ ಹಾಕ್ತಾನೆ ಒಬ್ಬ DCP ಅಂತಂದ್ರೆ ಯಾವ ಮಟ್ಟಕ್ಕೆ ಕುಲ್ಗೆಟ್ಟು ಹೋಗಿದೆ ಕರ್ನಾಟಕ ಪೊಲೀಸರು ಅಂತ ಜನ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. Today I filed a complaint against DCP North East. ಅವ್ನ್ ಸಜಿತ್ ಮೇಲೆ ಹಾಕಿದ್ದೀನಿ. 1000 ಕೋಟಿ ರೂಪಾಯಿ ಡೀಲ್ ಅಂತೆ ಧರ್ಮಸ್ಥಳದಲ್ಲಿ. ಯಾವನು ನಿಜವಾಗ್ಲೂ ಇವ್ರೇನ್ ಮನುಷ್ಯರ ಈ ಪೊಲೀಸರು, ಅಥವಾ ಕಾನೂನು ಪಾಲನೆ ಮಾಡಕ್ಕಿದಾರ, ಅಥವಾ ಇವ್ರು ಮಾಡೋದೇ ಡಕಾಯ್ತಿತನ, ಭ್ರಷ್ಟಾಚಾರನ ಗೊತ್ತಾಗ್ತಾ ಇಲ್ಲ. Today we have filed, I filed four complaint against ಅವ್ನ್ DCP North East Sajith ಮೇಲೆ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜು. ಮುತ್ತುರಾಜು ನಮ್ಮ ಗನ್ನನ್ನ ರಿಲೀಸ್ ಮಾಡಕ್ಕೆ, ಬಾಡಿ ಗಾರ್ಡ್ ಗನ್ ರಿಲೀಸ್ ಮಾಡಕ್ಕೆ 7th ACM order ಮಾಡಿ 15 ದಿವಸ ಆಗಿದೆ. 10 ಲಕ್ಷ ಹಣ ಕೇಳ್ತಾನೆ ಮುತ್ತುರಾಜ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ 10 ಲಕ್ಷ ಇದುವರೆಗೂ ರಿಲೀಸ್ ಮಾಡಿಲ್ಲ. Just because we didn't bribe him, ನಾವು ಹಣ ಕೊಟ್ಟಿಲ್ಲ ಅಂತ ಇದುವರೆಗೂ ಒಬ್ಬ ಮ್ಯಾಜಿಸ್ಟ್ರೇಟ್ ರಿಲೀಸ್ ಮಾಡು ರಿವಾಲ್ವರ್ನ ಅಂತ ಹೇಳಿದ್ರೆ ಇದುವರೆಗೂ ಆ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜ ಅವನು ಹೇಳ್ತಾನೆ ನಂಗೆ DK Shivakumar ಗೊತ್ತು ಅಂತ. ನನಗೆ ಗೊತ್ತಿಲ್ಲ DK Shivakumar ನಿಮ್ಮ ಹೆಸರನ್ನ ಯಾರ್ಯಾರು ಬಳಸ್ತಾ ಇದಾರೆ, ಏನಕ್ಕೆ ಏನಕ್ಕೆ ಬಳಸ್ತಾ ಇದಾರೆ, ಇಷ್ಟು ದೊಡ್ಡ ಭ್ರಷ್ಟಾಚಾರ. ಒಬ್ಬ ನೋಡಿದ್ರೆ ಏನೋ ಕೊಡಿಗೆಹಳ್ಳಿ ಇವನು ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ 2 ಕೆಜಿ ಚಿನ್ನನ ಎಂಡ್ರಿಗೆ ಒಡವೆ ಮಾಡಿಸ್ಕೊಡ್ತಾನೆ. ಚಾಮರಾಜಪೇಟೆ ಮಂಜ, ಏನೋ ಚಾಮರಾಜಪೇಟೆ ಮಂಜ ಡ್ರಗ್ಗಳನ್ನ ಮಾರ್ತಾನೆ. ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ರಿಯಲ್ ಎಸ್ಟೇಟ್ ಜೊತೆನಲ್ಲಿ ಇವಾಗ ನಮಗೆ ಗನ್ ರಿಲೀಸ್ ಮಾಡಕ್ 10 ಲಕ್ಷ ಕೇಳ್ತಾನೆ ಶಿಷ್ಯನ ಕೈಯಲ್ಲಿ. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕುಲ್ಗೆಟ್ಟು ಹೋಗಿದೆ. ಧರ್ಮಸ್ಥಳದ ವಿಚಾರದಲ್ಲಿ 1000 ಕೋಟಿ ರೂಪಾಯಿ ಡೀಲ್ ಅಂತೆ. DCP North East ಒಬ್ಬ ರಿಟೈರ್ಡ್ ಪೊಲೀಸ್ ಕಮಿಷನರ್ ಜೊತೆ ಮಾತಾಡಿದ್ದೀನಿ. DK Saheb ಹೇಳಿದ್ದಾರೆ, DK Shivakumar ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಹೆಸರು ಕೂಡ ಓಡ್ತಾ ಇದೆ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಒಬ್ಬ DCP North East ನಿಮ್ಮ ಹೆಸರನ್ನ ಬಳಸ್ತಾ ಇದ್ದಾರೆ. ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಒಂದಂತೂ ನಿಜ, ನಮ್ಮನ್ನ ಬಾಯಿ ಮುಚ್ಚಕ್ಕೆ ಈ DCP North East Sajith 2018ರಲ್ಲಿ KPSC appointed, 4 ವರ್ಷದಲ್ಲಿ IPS ತಗೊಳ್ತಾನೆ. ಅಂದ್ರೆ ಎಷ್ಟು ಭ್ರಷ್ಟರಾಗಿದ್ರೆ ಇವರುಗಳೆಲ್ಲ ಈ ಕೆಲಸ ಮಾಡ್ತಾರೆ. ಹಾಗಾಗಿ ಇವತ್ತು ಲೋಕಾಯುಕ್ತದಲ್ಲಿ ನಾಲ್ಕು ಕಂಪ್ಲೇಂಟ್ ಹಾಕಿದ್ದೀನಿ. I am sending the same copies to CM. CM ಕಳಿಸ್ತಾ ಇದ್ದೀನಿ. DPRಗೆ ಸರ್ವಿಸ್ ರೆಕಾರ್ಡ್ ಅಲ್ಲಿ ಎಂಟ್ರಿ ಮಾಡಿಸ್ತಾ ಇದ್ದೀನಿ. I am also sending it to CBI. ಇವ್ರುಗಳನ್ನ ಹಿಂಗೆ ಬಿಟ್ರೆ ನಮ್ಮ ದೇಶವನ್ನ, ಕರ್ನಾಟಕವನ್ನ ಮಾರಿ ತಿನ್ಬಿಡ್ತಾರೆ ಪೊಲೀಸ್ ಇಲಾಖೆಯವರು. ಅಲ್ರಿ, ಒಬ್ಬ ಅಡ್ವೊಕೇಟ್ ಮೇಲೆ ಸುಳ್ಳು FIR ಗಳನ್ನ ಮಾಡಿ ಗಡೀಪಾರ್ ಮಾಡ್ತೀನಿ, ರೌಡಿ ಶೀಟರ್ ಮಾಡ್ತೀನಿ. I am officer of the court. ಇವ್ರ ಅಪ್ಪನ ಮನೆಯಿಂದ ಕೊಟ್ಟಿದಾರ ಅಡ್ವೊಕೇಟ್ಸ್ ಲೈಸೆನ್ಸ್ ಅನ್ನ? ಕೊಟ್ಟಿರೋದು ಬಾರ್ ಕೌನ್ಸಿಲ್ ಆಫ್ ಡೆಲ್ಲಿ. ಇವ್ರುಗಳಿಗೆ ಏನ್ ಸಂಬಂಧ? ಅಂದ್ರೆ ಇವ್ರುಗಳ ತರ ಕಚಡ ಕೆಲಸ ಮಾಡ್ಕೊಂಡು, ಭ್ರಷ್ಟಾಚಾರ ಮಾಡ್ಕೊಂಡು ಬದುಕಬೇಕಾದಂತ ಪರಿಸ್ಥಿತಿ ಸಾರ್ವಜನಿಕರಿಗೆ ನನಗಂತೂ ಇಲ್ಲ.
ಅಲ್ಲ, ಡಿ.ಕೆ. ಶಿವಕುಮಾರ್, ನಿನ್ನ ಹೆಸರನ್ನ ಒಬ್ಬ DCP ಎತ್ತಾನೆ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕುಲಗೆಟ್ಟು ಹೋಗಿದೆ. ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಸಾಲು ಸಾಲು ಪೊಲೀಸರು ಬೀದಿಗೆ ಬಂದವ್ರೆ. ಮಾನ ಮರ್ಯಾದೆ ಏನು ಇಲ್ಲ ನಿಮ್ಗೆ. ನಾಲ್ಕು ಕಂಪ್ಲೇಂಟ್ ಹಾಕಿದ್ದೀನಿ. I will not spare you guys. ನಿಮ್ಮಗಳನ್ನ ಯಾರನ್ನೂ ಕಾನೂನು ರೀತಿಯಲ್ಲಿ ನಾವು ಕೂಡ ಬಿಡಲ್ಲ ನಿಮ್ಮನ್ನ. We will show what is the power of constitution. ಸಂವಿಧಾನ ತಾಕತ್ತನ್ನ, ಒಬ್ಬ ಅಡ್ವೊಕೇಟ್ ತಾಕತ್ತನ್ನ. ಏಯ್, ನಾನು ಕೋರ್ಟ್ ಅಲ್ಲಿ ಹೋರಾಟ ಮಾಡಿ ಗೆದ್ದಿದ್ದೀನಿ, ಬೀದಿನಲ್ಲೂ ಹೋರಾಟ ಮಾಡಿ ಗೆದ್ದಿದ್ದೀನಿ. ನಾನು ಬೀದಿನಲ್ಲೇ ಗೆದ್ದಿರೋದು ಜಾಸ್ತಿ. ನಿಮಗೆ ಬೀದಿನಲ್ಲೇ ನಾನು ನ್ಯಾಯ ಏನು ಅಂತ ತೋರಿಸ್ತೀನಿ. This is what I want to tell. Rest ಮನೆಗೆ ಬಂದು ಮಾತಾಡ್ತೀನಿ. ಬೀದಿನಲ್ಲೆಲ್ಲ ನೋಡ್ತಾವ್ರೆ ಇಲ್ಲಿ. Thanks a lot, love you all. ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಭ್ರಷ್ಟರ ಕೈಗೆ, ಊಸರವಳ್ಳಿ ರಾಜಕಾರಣಿಗಳ ಕೈಗೆ. ಬೀದಿಗೆ ಒಂದೊಂದ್ ದಿವಸ ಒಬ್ಬೊಬ್ಬ ಬರ್ತಾವನೆ. ಮೊನ್ನೆ ನೋಡೋ ಅವ್ನು ಸುನೀಲ, ಡಿಜೆ ಹಳ್ಳಿ ಸುನೀಲ, ಬೆಳಗ್ಗೆ ರೇಪ್ ಕೇಸು, ಸಾಯಂಕಾಲ ಏನೋ ಟ್ರ್ಯಾಪ್ ಕೇಸು. ಯಾವ ಮಟ್ಟಕ್ಕೆ ಬಂದಿದೆ? ಲಾಡಿ ಬಿಚ್ಕೊಂಡು ರೆಡಿ ಇರ್ತಾರೆ, ಆ ಮಟ್ಟಿಗೆ ಪೊಲೀಸವ್ರು ಬಂದವ್ರೆ. ಏನೇ ಸಾಯಂಕಾಲ ಬಂದು ಮಾತಾಡ್ತೀನಿ ಮನೇಲಿ. ಇಷ್ಟೇ ಬೈಯಕ್ಕಾಗೋದು. ಇದು ವಿಧಾನಸೌಧ ಪಕ್ಕದಲ್ಲಿ MS building ಹತ್ರ ನಿಂತ್ಕೊಂಡು, ಲೋಕಾಯುಕ್ತ ಮುಂದೆ ನಿಂತ್ಕೊಂಡು ಈ ಭಾಷಣವನ್ನ ಮಾಡ್ತಾ ಇದ್ದೀನಿ. ಮಾನ ಮರ್ಯಾದೆ ಇಲ್ದಂತ ಈ ಇಲಾಖೆ ಯಾವ ಮಟ್ಟಕ್ಕೆ 1000 ಕೋಟಿ ಡೀಲ್ ಅಂತ ಲೆಕ್ಕ ಹಾಕೊಳ್ರಿ. ಧರ್ಮಸ್ಥಳದ 1000 ಕೋಟಿ ಡೀಲು ಒಬ್ಬ DCP ಎತ್ಕೊಂಡ್ಬಂದು ನನಗೆ ಬೆದರಿಕೆ ಹಾಕ್ತಾನೆ. 1000 ಕೋಟಿ ರೂಪಾಯಿ ಅವನಿಸ್ಕೊಂತಾನಂತೆ, ನಾನು ಧರ್ಮಸ್ಥಳದ ವಿಚಾರದಲ್ಲಿ ಬಾಯಿ ತೆಗಿಬಾರ್ದಂತೆ. ಏನೇ ಎಲ್ಲಿಗೆ ಹೋಗುತ್ತೆ ನಾನು ನೋಡ್ತೀನಿ. Even I am also equally prepared to fight this crooks. ಈ ನರಿಗಳಿಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ, ಕಲಿಸ್ತೀನಿ. Thanks a lot, love you all. ಸದ್ಯಕ್ಕೆ ಲೋಕಾಯುಕ್ತದಿಂದ ನಿಮ್ಮ ಜಗದೀಶ್. Thanks a lot.